ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ nippattu ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು nippattu ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಮೊದಲಿಗೆ ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವಿನ ಸೊಪ್ಪು, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೋಬೇಕು. ಮತ್ತು ಇನ್ನೊಂದು ಅದರಲ್ಲಿ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಮಿಲ್ಲಲ್ಲಿ ರುಬ್ಬಿ ಮಾಡಿಸಿ ಕಡಲೆಬೇಳೆ ಮಿಕ್ಸ್ ಮಾಡಿ ಅದಕ್ಕೆ ರುಬ್ಕೊಂಡಿರೋ ಮಸಾಲೆನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳೋದು. ಉಪ್ಪು ಹಾಕ್ಕೊಂಡು ರುಬ್ಕೊಂಡಿರೋದ್ರಿಂದ ನಾನು ಇಲ್ಲಿ ಉಪ್ಪು ಹಾಕ್ಕೊಳ್ತಾ ಇಲ್ಲ. ಮೊದಲೇ ಇದು ಮಿಕ್ಸಿಗೆ ಹಾಕಿ ಬೇಗ ಟೇಸ್ಟ್ ನೋಡ್ಬಿಟ್ಟು ಹಾಕ್ಕೊಳ್ಬೋದು ನೀವು ಬೇಕಾದ್ರೆ. ಕಲಸಾದ್ಮೇಲೆ ತುಪ್ಪ ಹಾಕ್ಕೊಂಡು ಕಲಿಸ್ಕೋಬೇಕು ಚೆನ್ನಾಗಿ. ನಿಮ್ಗೆ ಅದ ಕಲಿಸ್ತಾ ಕಲಿಸ್ತಾ ಗೊತ್ತಾಗುತ್ತೆ. ನಿಮ್ಗೆ ಬೇಕು ಅಂದರೆ ಸ್ವಲ್ಪ ನೀರು ಬೆರೆಸ್ಕೊಂಡು ಈ ಗೋಧಿ ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀವಿ ಆ ಥರ ಕಲಿಸ್ಕೊಳ್ಬೇಕು. ಈ ಥರ ಈ ತೆಳು, ಅದು ತೆಳುವಾಗೂ ಅಷ್ಟು ಗಟ್ಟಿಯಾಗೂ ಅಲ್ಲ, ನೀವು ಒಂದು ಕ್ವಾಂಟಿಟಿಲಿ ಕಲಿಸ್ಕೊಂಡು ಈ ಥರ ಉಂಡೆ ಮಾಡಿಕೊಂಡು ಚಪಾತಿ ಪೂರಿ ಮಣೆ ಇರುತ್ತೆ ನೋಡಿ ಲಟ್ಟಿಸೋದು, ಈ ಥರ ಬರುತ್ತೆ ಅಲ್ಲ, ಅದರಲ್ಲಿ ಒತ್ಕೊಂಡು ಎಲ್ಲ ಈ ಥರ ಒತ್ತಿಟ್ಕೊಂಡು ಒಂದು ಬಟ್ಟೆ ಮೇಲೆಲ್ಲ ಹರಡ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದೊಂದಾಗಿ nippattu ಇದು ಒಂದ್ರ ಮೇಲೆ ಒಂದು ಹಾಕ್ಬಿಟ್ರೆ ಅಂಟ್ಕೊಬಿಡುತ್ತೆ. ಬಿಡಿ ಬಿಡಿಯಾಗಿ ಸ್ವಲ್ಪ ಅಗಲವಾಗಿ ಒಂದೊಂದಾಗಿ ನಿಧಾನಕ್ಕೆ ಹಾಕೋಬೇಕು. ಅದೇ ಇದೇ ಥರ ಎಲ್ಲ nippattuನು ಮಾಡಿಕೊಂಡು ಇಟ್ಕೋತಿದ್ದೀವಿ. ಅಂದರೆ ಇದು ಆಯ್ತು, ಇದು ಮಾರ್ಲಮ್ಮಿ ಹಬ್ಬಕ್ಕೋಸ್ಕರ ಜಾಸ್ತಿ ಮಾಡ್ತಿರೋದು. ನೀವು ಮೊದಲು ಮೊದಲು ಸ್ವಲ್ಪ ಮಾಡಿ ಟ್ರೈ ಮಾಡಿ, ಚೆನ್ನಾಗಿ ಬಂದರೆ ನೀವು ಜಾಸ್ತಿ ಮಾಡ್ಕೋಬೋದು ಕ್ವಾಂಟಿಟಿನ. ಇದು ಮಾರ್ಲಮ್ಮಿ ಹಬ್ಬಕ್ಕೋಸ್ಕರ ಎಲ್ಲರಿಗೂ ತಿಂಡಿ ಕೊಡಬೇಕಲ್ಲ, ಅದಕ್ಕೋಸ್ಕರ ಜಾಸ್ತಿ ಮಾಡ್ತಿದ್ದಾರೆ. ನಮ್ಮ ದೊಡ್ಡಮ್ಮ ಮಾಡ್ತಿರೋದು ಇದು. ನೋಡಿ, ಈ ಥರ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಒಂದು ತಟ್ಟೆಗೆ ಹಾಕಿದ್ರೆ ಕಟುಮ್ ಕುಟುಮ್ ಅಂತ ಸೌಂಡ್ ಆಗುತ್ತೆ ನೋಡಿ. ಆಗ ಒಂದು ಬಾಯಿಗೆ ಹಾಕೊಂಡು ನೋಡಿದ್ರೆ ಕಟುಮ್ ಕಟುಮ್ ಅನ್ನುತ್ತೆ. ಇದು ಬಿಸಿಲು ತಿನ್ನೋಕ್ಕಿಂತ ಸ್ವಲ್ಪ ಆರಿದ್ಮೇಲೆ ಚೆನ್ನಾಗಿ ಇನ್ನೂ ಚೆನ್ನಾಗಾಗುತ್ತೆ. ಗರಿ ಗರಿಯಾದ nippattu ರೆಡಿ. ಇದನ್ನು ಒಂದು ತಿಂಗಳು ಬೇಕಾದ್ರೆ ನಾವು ಬಾಕ್ಸಲ್ಲಿ ಹಾಕೊಂಡು ಎತ್ತಿಟ್ಕೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.